ಅರಣ್ಯ ಅಧಿಕಾರಿಗಳೇ, ಗುಬ್ಬಿಗಳ ಮೇಲೆ ಯಾಕೆ ಬ್ರಹ್ಮಾಸ್ತ್ರ? ಸರ್ಕಾರದ ನಿಯಮಗಳನ್ನ ಯಾಕೆ ತಿರುಚುತ್ತಿದ್ದೀರಾ? ಸೆಕ್ಷನ್ 4ರ ಹೆಸರಲ್ಲಿ ಬಡ ರೈತರ ಜೀವದ ಜೊತೆಗೆ ಯಾಕೆ ಆಟವಾಡ್ತಿದ್ದೀರಾ? ತಾಲೂಕಿನ ಬುಳ್ಳೇನಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಅರಣ್ಯ ಅಧಿಕಾರಿಗಳು ಸೆಕ್ಷನ್ 4ರ ಹೆಸರಿನಲ್ಲಿ ರೈತರಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ರೈತನೊಬ್ಬ ಮಾಧ್ಯಮಕ್ಕೆ ತಮ್ಮ ಕಷ್ಟವನ್ನ ಹೇಳಿಕೊಂಡಿದ್ದಾನೆ. ಅರಣ್ಯ ಅಧಿಕಾರಿಗಳು ನನ್ನ ಜಮೀನಿನಲ್ಲಿ ಸಾಲ ಸೋಲ ಮಾಡಿ ಬೋರ್ವೆಲ್ ಹಾಕಿಸುತ್ತಿದ್ದೇನೆ, ಈ ಜಮೀನು ಅರಣ್ಯ ಇಲಾಖೆಗೆ ಸೇರುತ್ತದೆ ಎಂದು ಅರ್ಧಕ್ಕೆ ಬೋರ್ ಕೊರೆಯುವುದನ್ನ ನಿಲ್ಲಿಸಿ ಬೋರ್ವೆಲ್ ಗಾಡಿಯ ಮೇಲೆ ಕೇಸು ಹಾಕುತ್ತೇನೆ ಎಂದು ಹೆದರಿಸಿ ಕಳಿಸಿದ್ದಾರೆ. ಸರ್ವೆ ನಂಬರ್ 58 ಈರಮ್ಮ ಕೋ ದಾಸಪ್ಪ ಈ ಜಮೀನಿನಲ್ಲಿ 50 ವರ್ಷಗಳಿಂದ ಉಳಿಸಿಕೊಂಡು ಬಂದಿದ್ದೇವೆ. ಅಧಿಕಾರಿಗಳು ಲಂಚದ ಬೇಡಿಕೆ ಇಟ್ಟು ನಮಗೆ ಸುಖ ಸುಮ್ಮನೆ ತೊಂದರೆ ಕೊಡುತ್ತಿದ್ದಾರೆ ಎಂದು ರೈತರು ಮಾಧ್ಯಮದ ಮುಂದೆ ತಮ್ಮ ಗೋಳನ್ನ ಹೇಳಿಕೊಂಡಿದ್ದಾರೆ.
ಅಂದ್ರೆ ಅದೇ ನಮ್ಮ ಸೆಕ್ಷನ್ 4 ಐತೆ, ಫಾರೆಸ್ಟ್ ಸ್ಟ್ಯಾಂಡು ಕೊರಿಬ್ಯಾಡ್ರಿ ಅಂತಾರೆ.
ಫಾರೆಸ್ಟ್ನ ತಗೊಂಡು ಕೊರಿಬೇಡಿ ಅಂತಾರೆ.
ಹ್ಞೂ, ಫಾರೆಸ್ಟ್.
ನಾವು ಫಾರೆಸ್ಟ್ನ ಪೂರ್ತಿ ನಮ್ಮದೇ ಇದೆ, ಸೆಕ್ಷನ್ 4 ಇದೆ ಅಂತ ಹೇಳ್ತಾರೆ.
ಸೆಕ್ಷನ್ 4 ಇದೆ.
ಅವ್ರ ಹತ್ರ ದಾಖಲಾತಿ ಇದೆಯಾ ಅಂತ ಏನಾದರೂ?
ಅದೇ ಅವ್ರು ನಾವೇನು ಕೇಳಲಿಲ್ಲ ಸರ್, ಬೋರ್ಡಲ್ಲಿ ಹಾಕ್ಯಾರೆ.
ಇಲ್ಲ.
ನಮಗೆ ತಾವು ತೋರಿಸ್ತಾರೆ ಆಫೀಸ್ ಮುಂದೆ ಹೋಗಿ.
ಯಾರೋ ಮನೆ ಮನೆಗೆ ಬಂದವ್ರೆ ಅಂತೀರಾ?
ಮತ್ತೆ ನಾವೇ ಹೇಳ್ಬಾರ್ದಂತ ಸ್ವಾಮಿ ಅವರು.
ಆಲ್ರೆಡಿ ಕೊರ್ಸಿದೀವಿ ನಾವು. 100 ಅಡಿ ಕೊರ್ಸಿದ್ವಿ. ಸ್ವಲ್ಪ ಏನೋ ಒಂದು ನೀರು ಸಿಕ್ಕರೆ ಒಂದು ಬದುಕ್ತೀವಿ, ಬೇಸಿಗೆ ಕಾಲ ಇದೆ, ಒಳ್ಳೇದಾಗುತ್ತೆ ಅಂತ ಕೇಳಿದ್ವಿ. ಸರ್ ರೆಸ್ಪಾನ್ಸ್ ಮಾಡಲಿಲ್ಲ. ಇಲ್ಲಪ್ಪ, ನನಗೆ ಅಧಿಕಾರ ಇಲ್ಲ, ನಾನು ಕೊಡಕ್ ಬರಲ್ಲ ಅಷ್ಟೇ ಹೇಳಿದ್ರು ಬಿಟ್ರೆ ಬೇರೆ ಯಾವುದೇ ರೀತಿದು ರೆಸ್ಪಾನ್ಸ್ ಮಾಡಲಿಲ್ಲ. ಒಂದು ಮಾನವೀಯತೆ ನೆಲೆಗಟ್ಟಲ್ಲಿ ಒಂದು ಅವಕಾಶ ಕೊಡ್ಬೋದಿತ್ತು ಸರ್, ಆ ಕೆಲಸ ಮಾಡಲಿಲ್ಲ.
ನೀವು ಹಿಂದೆಲ್ಲ ಕೊರ್ತಿದ್ದೀರಾ, ಹಿಂದಗಡೆ ಕೊರ್ತಿದ್ದೀರಾ ಅಂತ ಹೇಳ್ಬೇಕಿತ್ತು.
ಅಷ್ಟೇ ನಮಗೆ ಬೇಜಾರು.
ಒಟ್ಟ ನಿಮ್ಗೆ ಅನ್ಯಾಯ ಮಾಡಿದಾರೆ ಅಂತೀರಾ?
ಅನ್ಯಾಯ ಆಗಿದೆ ಅಲ್ವಾ ಸರ್? ಅನ್ಯಾಯ ಆಗಿದೆ, ಆಗದೆ ಏನಿಲ್ಲ ಅಲ್ವಾ? ಅನ್ಯಾಯ ಆಗಿದೆ. ನಾವು ಮನವಿ ಮಾಡಿದ್ವಿ, ನಾವು ಮನವಿ ಮಾಡ್ಕೊಂಡ್ವಿ ಸರ್, ಒಂದೇ ಒಂದ್ಸಲ ಒಂದು ಚಾನ್ಸ್ ಕೊಡಿ ಸರ್ ಪ್ಲೀಸ್ ಅಂತ. ಸ್ಪಂದಿಸಿಲ್ಲ ಸರ್. ಸಮಸ್ಯೆ ಇದೆ ಅಂತ ನಾವು ಹೇಳ್ತಿಲ್ಲ ಸರ್, ನಾವು ಸಪೋರ್ಟ್ ಮಾಡ್ತೀವಿ. ಸರ್ಕಾರಕ್ಕಿಂತ ನಾವೇನು ದೊಡ್ಡವರಲ್ಲ. ಆಯ್ತು, ಮಾಡಲಿ, ಎಲ್ಲ ಮಾಡಲಿ. ನಮ್ದು ಮನವಿ ಇಷ್ಟೇನೆ. ಆಲ್ರೆಡಿ ನಮ್ದು ತೆಂಗು, ಅಡಿಕೆ, ಬಾಳೆ ಎಲ್ಲ ಒಣಗೋಗ್ತಾ ಇದೆ. ನಾವು ಫಾರೆಸ್ಟ್ ಲ್ಯಾಂಡ್ ಅಂತ ಏನು ರಸ್ತೆಯಿಂದ ಆ ಕಡೆಗಿದೆ, ಅಲ್ಲಿ ನಾವು ಯಾವುದೇ ಕಾರಣ ಆಕ್ಟಿವಿಟಿ ಮಾಡಿಲ್ಲ. ನಾವು RFO ಸರ್ನು ಮಾತಾಡ್ಸಿದ್ವಿ. ಅವ್ರನ್ನ ನಾವು ಬರಿಪರಿಯಾಗಿ ಬೇಡಿದ್ವಿ, ಡಾಕ್ಯುಮೆಂಟ್ಸ್ ಕೂಡ ಕೊಟ್ವಿ, ನೋಡಿದ್ರು. ಅವ್ರು ಹೇಳಿದ್ದೇನು, ಯಥಾಸ್ಥಿತಿ ಕಾಪಾಡಬೇಕಪ್ಪ, ಆ ಥರ ಕೊರ್ಸಂಗಿಲ್ಲ, ನನಗೆ ಅಷ್ಟೇ ಅಧಿಕಾರ ಇರೋದು. ಮುಂದೆ ನೀವೇನೋ ಪರ್ಮಿಷನ್ ತೋರಿಸ್ಬೇಕು ಅಂತ ಹೇಳಿದ್ರೆ ಮೇಲಧಿಕಾರಿಗಳನ್ನ ತಗೊಬರ್ರಿ, ನಾನು ಏನು ಕೇಳಲ್ಲ ಅಂತ ಹೇಳಿದ್ರು. ಒಂದು ಮನವಿ ಮಾಡ್ಕೊಂಡ್ವಿ. ಒಂದು ಏನೋ ಅನುಕರಣೆ ಮೇಲೆ ಅನುಸರಣೆ ಮೇಲೆ ಕೊಡ್ಬೋದಿತ್ತು ಸರ್. ಆಯ್ತಪ್ಪ, ನೆಕ್ಸ್ಟ್ ಮಾಡಬೇಡಿ ಅಂತ ಒಂದು ವಾರ್ನಿಂಗ್ ಮಾಡ್ಬಿಟ್ಟು ಹೇಳ್ಬೋದಿತ್ತು. ಅವ್ರಿಗೆ ಅಧಿಕಾರ ಇದೆ. ಈ ಥರ ಮಾಡಬೇಡಿ, ನೆಕ್ಸ್ಟ್ ಬನ್ನಿ ನಮ್ಮ ಹತ್ರ ಬಂದು ಕೇಳ್ಬಿಟ್ಟು ನೀವು ಏನಿದೆ ನಿಮ್ಮ ಸಮಸ್ಯೆ ಏನಿದೆ ಹೇಳ್ಕೊಂಡು ನಮಗೂ ಮಾನ್ಯತೆ ಅಂತ ಹೇಳಿ ಕನ್ವಿನ್ಸ್ ಮಾಡ್ಬೋದಿತ್ತು.
ಈಗ ಅರ್ಧಂಬರ್ಧ ಬೋರ್ ಕೊರೆಸಿ ಹುಡುಗಂಗೆ ಅನ್ಯಾಯ ಮಾಡಿದಾರೆ
ಎತ್ಕೊಂಡೋದ್ರು ಸರ್. ಆಮೇಲೆ ಇಬ್ರು ಗಾರ್ಡ್ಗಳು ಇದ್ಬಿಟ್ಟು ಇಲ್ಲಿ ಎಷ್ಟು ಇದು ಮಾಡಿದಾರೆ ಅಂತ ಹೇಳಿದ್ರೆ ಒಂದು ಕೇಸಿಂಗ್ ಹಾಕಕ್ ಬಿಟ್ಟಿಲ್ಲ.
ಯಾವ ಗಾರ್ಡ್ಗಳ ಹೆಸರೇನೇನೋ ಏನೋ ಗೊತ್ತಾ? ಅವ್ರ ಹೆಸರು ಗೊತ್ತಾ?
ನನಗೆ ಗೊತ್ತಿಲ್ಲ ಸರ್.
ಹ್ಮ್ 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 ಹ್ಮ್
ಒಂದು ಬಿಟ್ಟಿಲ್ಲ, ಒಂದು ಅಡಿ ಕೊರ್ಸಕ್ಕೂ ಬಿಟ್ಟಿಲ್ಲ. ನಾನು ಹೇಳಿದೆ ಸರ್, ನಾನು ಯಾವುದೇ ಕಾರಣಕ್ಕೂ ಜಾಸ್ತಿ ಇಲ್ಲ ಸರ್, ಅವೆಲ್ಲ ನಾವು ಸುಳ್ಳು ಹೇಳೋದಿಲ್ಲ, ಆ ಥರ ಏನು ಮಾಡಿಲ್ಲ.
ಇನ್ನ ಕೈಗೆ ಮಾಡಿದ್ರ, ಹೊಡೆದೇನ ಮಾಡಿದ್ರ?
ಅವ್ರು ಹೇಳಿದ್ರು, ನೀವು ಸರ್ ಹತ್ರ ಮಾತಾಡಿ, ನಮ್ದೇನಿಲ್ಲ ಅಂತ ಗಾರ್ಡ್ ಹೇಳಿದ್ರು. ಬಟ್
ನೀರಿಲ್ಲ. ಬೋರ್ವೆಲ್ ಕೊಡ್ಸಿದ್ರೆ 1000 ಅಡಿ ಕೊಡ್ಸಿದ್ರು ನೀರು ಬರಲ್ಲ. ಕುಡಿಯೋಕೆ ನೀರು ಗೌರ್ಮೆಂಟ್ ಬೋರ್ ಕೊಡ್ಸಿರು, ಅದರಲ್ಲೂ ಬೋರ್ವೆಲ್ ನೀರು ಬರ್ತಾ ಇಲ್ಲ. ನಾವು ಏನ್ ಮಾಡ್ಬೇಕು ಸರ್ ಹಿಂಗ?
ಅಲ್ಲೇ ಗ್ರಾಮ ಪಂಚಾಯತಿ PDO ಯಾರು ಬರೋದು ನೋಡಲ್ವಾ?
ಬಂದರೆ ಸರ್, ಅವರು ಒಂದು ಬೋರ್ ಕೊರ್ಸಿದ್ರು, ನೀರು ಬಂದಿಲ್ಲ. ತಿರ್ಗಿ ಅವ್ರಿಗೂ ಗಮನಕ್ಕೆ ತರ್ತಾ ಇದೀವಿ. ಅವರು ಹೋದ ವರ್ಷ ಎಲ್ಲ ಟ್ಯಾಂಕರ್ಗೆಲ್ಲ ನೀರು ಹೊಡೆದ್ರು, ಈ ವರ್ಷ ನೀರು ಹೊಡಿತಾ ಇಲ್ಲ ಸರ್. ಹಿಂಗಾಗಿ ದನ ಕುರಿ ಎಲ್ಲ ಸಾಯ್ತಾ ಇದ್ದಾವೆ ಸರ್.
ಮೆಂಬರ್ ಯಾರು ಇಲ್ಲಿಗೆ?
ಮೆಂಬರ್ ನಮ್ಮೂರಲ್ಲಿ ಇದ್ದಾರೆ ಸರ್.
ಏನವ್ರ ಹೆಸರು?
ಅವರು ಹೆಸರು ಸಿರಿಯಣ್ಣ ಅಂತ. ಅವ್ರನ್ನ ಏನ್ ಮಾಡ್ತಾರೆ ಸರ್, ಅವ್ರು ಹೇಳೋದು ಹೇಳ್ತಾರೆ, ಮಾಡ್ಬೇಕು ಏನ್ ಮಾಡೋಕ್ಕಾಗತ್ತೆ.
ಹಾಂ ಹಾಂ
ಹಿಂಗಾಗಿ ನಮಗೆ ದನಕರ ಕುಡಿಯೋಕೆ ನೀರಿಲ್ಲ ಸರ್. ನಮಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್ ಸರ್ಕಾರದಿಂದ.
ಸರಿ ಸರಿ, ಓಕೆ.
ಹಿಂಗಾಗಿ ಬೋರ್ ಕೊರ್ಸಿದ ನೀರು, ನಾನು 5 ಬೋರ್ ಸರ್ ಕೊರ್ಸಿರೋದು, 5 ಬೋರಲ್ಲಿ ನೀರಿಲ್ಲ, ತೋಟ ಎಲ್ಲ ಒಣಗೋಗ್ತಾ ಐತೆ. ನಾವೊಂದು 10 ಮನೆಯವರು ಸರ್, ನಮ್ದು 10 ಮನೆ ಗ್ರಾಮ ದೊಡ್ಡರಟ್ಟಿ. ಹಂಗಾಗಿ ನಾವು ಭಾಳ ಇದ್ರಲ್ಲಿ ಇದೀವಿ ಸರ್, ಆತಂಕದಲ್ಲಿ ಇದೀವಿ, ನೀರಿಲ್ಲ. ಹಗಲು ರಾತ್ರಿ ನಿದ್ದೆ ಬರಲ್ಲ.
ನಿಮ್ಮ ಹೆಸರು ಅಣ್ಣ?
ಜಯಣ್ಣ ಅಂತ ಸರ್.
ಜಯಣ್ಣ, ಹಾಂ ಹಾಂ ಹಾಂ, ಸರಿ.
ಹಗಲು ರಾತ್ರಿ ನಿದ್ದೆ ಮಾಡಲ್ಲ ಸರ್, ಕರಡಿ ಕಾಟ, ಚಿರತೆ ಕಾಟ, ಹಂಗಾಗಿ ನೀರಿಂದು ಸಮಸ್ಯೆ, ಕಾಲುವೆ ಇರೋದ್ರಿಂದ.
ಹೇಳಿದ್ರೆ ನಮ್ಮ ಸರ್ಕಾರಿ ಜಮೀನಲ್ಲಿ ನಾವು ಸರ್ಕಾರಿ ಪಾಣಿ ತಗೊಂಡು ಎಲ್ಲ ನಾವು ಅಧೀನ ಮಾಡ್ಕೊಂಡು ದಾಖಲಾತಿಗಳನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡು 35 ವರ್ಷದಿಂದ ಜಮೀನಲ್ಲಿ ಇದೀವಿ ಸರ್. ಸುಮಾರು 10 ಬೋರ್ ಹಾಕ್ಸಿದ್ವಿ ಜಮೀನಲ್ಲಿ. ಒಂದು ದಿನ ಬಂದು ಒಂದು ಸಮಸ್ಯೆ ಮಾಡಿಲ್ಲ ಸರ್ ಒಂದು ಫಾರೆಸ್ಟ್ನವರು. ಒಂದಿನ ಬಂದು ಗಾಡಿ ನಿಲ್ಸಿ ಅಂತ ಹೇಳಿಲ್ಲ. ಇವತ್ತು ಬಂದ್ಬಿಟ್ಟು ನಿಮ್ಮೂರಲ್ಲಿ ಸೆಕ್ಷನ್ 4 ಇದೆ. ಇವತ್ತು ನಾನು ಕೇಳಿದೆ, ಕ್ವಶನ್ ಮಾಡಿದೆ ಸರ್, ಈಗ ನನ್ ಮಾತ್ರ ಗಾಡಿ ನಿಲ್ಲಿಸ್ತಿದ್ರಲ್ವಾ, ಇವತ್ತು ಸುಮಾರು ಹಿಂದೆಗಡೆ ನಿನ್ನೆ ಮೊನ್ನೆ ಎಲ್ಲ ಗಾಡಿ ನಿಂತಿದ್ದಾವೆ, ಗಾಡಿಗಳು ಬೋರ್ ಕೊರ್ದಿದ್ವಿ ನಾ ಬುಳ್ಳನಹಳ್ಳಿ ಏರಿಯಾದಲ್ಲಿ, ಅವನೇನಕ್ಕೆ ನಿಲ್ಲಿಸ್ಲಿಲ್ಲ? ಅವ್ರಿಗೆ ಯಾಕೆ ಪರ್ಮಿಷನ್ ಕೊಟ್ರು? ಏನ್ ಮಾಡ್ಬೇಕು ರೈತರು?
ಯಾರು ಯಾರು ಫಾರೆಸ್ಟಲ್ಲಿ ಯಾರು ಬಂದಿದ್ರು?
ಅವ್ರಿಗೆ ಫಾರೆಸ್ಟ್ನವರು ಇಬ್ರು, ಕುಮಾರ್ ಅಂತ ಬಂದಿದ್ರು ಒಬ್ರು, ರೇಂಜ್ ಆಫೀಸರ್ ಅರುಣ್ ಅಂತ.
ಅವ್ರ ಹೆಸರು? ಅರುಣ್ ಬಂದಿದ್ರಾ?
ಅಂದ್ರೆ ಸ್ಪಾಟಿಗೆ ಬಂದಿಲ್ಲ, ನಮ್ಮನ್ನ ದಾಖಲಾತಿ ತಗೊಂಬನ್ನಿ ಸರ್, ನಾನು ಕರೆಕ್ಟಾಗಿ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಆಗಿದ್ರೆ ಪರ್ಮಿಷನ್ ಕೊಡ್ತೀನಿ ಅಂತ ಆಫೀಸಿಗೆ ಕರ್ಸ್ಕೊಂಡ ಪುಣ್ಯಾತ್ಮ. ಆಫೀಸ್ಗೆ ಹೋಗಿದೀವಿ ಸರ್, ನಮ್ಮ ಅಜ್ಜನೂ ಕರ್ಕೊಂಡು ಹೋಗಿದ್ದೀನಿ. ಆಫೀಸ್ಗೆ ಹೋಗಿ ನಮ್ದು ಸರ್ಕಾರಿ ಪಾಣಿ ನಂಬರ್ ಸರ್ವೆ ನಂಬರ್ 58, ದಾಖಲಾತಿ ಎಲ್ಲ ಕರೆಕ್ಟ್ ಆಗಿದೆ, ದಾಖಲಾತಿ ಕರೆಕ್ಟಾಗಿ ಕೊಟ್ಟರು, ಎಲ್ಲ ಚೆಕ್ ಮಾಡ್ಬಿಟ್ಟು ನಮಗೆ ಪರ್ಮಿಷನ್ ಕೊಡಕ್ಕಾಗಲ್ಲ. ಯಾಕೆ ಸರ್ ಅಂತ ಹೇಳಿದ್ರೆ ಬುಳೆನಹಳ್ಳಿ ಸರ್ವೆ ನಂಬರು ಎಲ್ಲ ಸರ್ವೆ ನಂಬರುಗಳು ಸೆಕ್ಷನ್ 4 ಅಲ್ಲಿ ಇದೆ, ಯಾರು ಬೋರ್ ಹಾಕ್ಸಂಗಿಲ್ಲ ಅಂತ ಹೇಳುದು. ಮತ್ತೆ ಬೋರ್ ಹಾಕ್ಸಂಗಿಲ್ಲ ಅಂದರು 15 ಹಿಂದೆಗಡೆ ಹೆಂಗ್ ಬಿಟ್ರು ನಮ್ಗೆ? ಬೇರೆಯವರೆಲ್ಲ ಬೋರ್ ಹಾಕಿಸ್ತಿದ್ದಾರೆ. ಇನ್ನೊಂದು ಸರ್, ಇಲ್ಲ ಗಾಡಿ ಸೀಸ್ ಮಾಡ್ತೀನಿ, ಅವ್ರಿಗೇನು ಸರ್ ಲಂಚ ಬೇಕಷ್ಟೇ. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಏ ಸುಮ್ಮನೆ ದುಡ್ಡಿರೋರು ದುಡ್ಡು ಕೊಡ್ತೇನೆ, ಕೆಲಸ ಮಾಡಿಸ್ಕೊಂತೇನೆ ಸರ್. ಇವಾಗ ನಿಮ್ ಪ್ರೂಫ್ ತೋರಿಸ್ತೀನಿ, ಬೇಕಾದ್ರೆ ನನ್ನ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ. ರಿಜಿಸ್ಟರ್ಗಳೇ ಆಗಿಲ್ಲ ಜಮೀನುಗಳೇ, ಅವು ಯಾವ ರಿಜಿಸ್ಟರ್ ಆಗಿಲ್ಲ, ಅವ್ರ ಹತ್ರ ಪಾಣಿನೂ ಇಲ್ಲ, ಏನೂ ಇಲ್ಲ. ಅವ್ರ ಜಮೀನಲ್ಲಿ ಬೋರ್ ಕೊರ್ಸವ್ರೆ, ಆ ಜಮೀನಲ್ಲಿ ಸಸಿ ಇಟ್ಕೊಂಡವ್ರೆ, ಎಲ್ಲದೂ ಕೆಲಸ ಮಾಡ್ತಾರೆ. ಅವ್ರ ಹತ್ರ ದುಡ್ಡು ಇಸ್ಕೊಂಡು ಫಾರೆಸ್ಟ್ ಆಫೀಸ್ನವರು ಮಡಿಕೊಂಡ್ಬಿಟ್ಟು ಅವ್ರಿಗೆ ಪರ್ಮಿಷನ್ ಕೊಡ್ತಾರೆ. ನಮ್ಮಂತ ಬಡವರು ಏನು ಕೊಡಲ್ವಲ್ಲ ಅವ್ರಿಗೆ. ಹಂಗಾಗಿ ಏನ್ ಮಾಡ್ತಾರೆ, ಇವತ್ತು ಬಂದು ಏಕಾಏಕಿ ನಾನು ಗಾಡಿ ನಿಲ್ಸಿದಾರೆ, ನಾನು ಬೋರ್ ಸ್ಟಾಪ್ ಮಾಡಿಸಿದಾರೆ. 1000 ಗಿಡ ತೆಂಗಿನ ಗಿಡ, ಅಡಿಕೆ ಗಿಡ ಇದೆ ಸರ್, 50 ಗಿಡ 500 ಗಿಡ ತೆಂಗಿನ ಗಿಡ ಇದೆ, ನೀರಿಲ್ಲ ನನಗೆ. ನಾನು ಏನ್ ಮಾಡ್ಬೇಕು ರೈತ? ನಾನು ಏನ್ ಮಾಡ್ಬೇಕು? ಇಲ್ಲಾಂದ್ರೆ ನಮ್ಮ ಮೇಲೆ MLA ಹೆಸರು ಬರೀಬೇಕು, ಇಲ್ಲ ಅವನು ಫಾರೆಸ್ಟ್ ಆಫೀಸರ್ ಹೆಸರು ಬರ್ದಿಕ್ಬಿಟ್ಟು ನಾನು ಸತ್ತೋಗ್ಬೇಕು ಅಷ್ಟೇ. ಎಲ್ಲರೂ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟು ಅವ್ರ ಹೆಸರು ಬರ್ದಿಕ್ಬಿಟ್ಟು ಸತ್ತೋಗ್ತೀವಿ.
ಬೇಡ ಬೇಡ, ಪರವಾಗಿಲ್ಲ. 400 ಅಡಿ ಕೊಡ್ತಿದ್ದೀರಾ?
400 ಅಡಿ ಕೊಡ್ತೀವಿ ಸರ್ ಇವತ್ತು. ಇದೇ ಜಾಗ 400 ಅಡಿ ಕೊಡ್ತಿರೋದು.
ನೀರು ಬಂದಿತ್ತಾ?
ನೀರು ಬಂದಿತ್ತು ಸರ್, ಎರಡು ಗ್ಯಾಪ್ ನೀರು ಸಿಕ್ಕಿತ್ತು, ನೀರು ಕಾಣಿಸ್ಕೊಂಡಿತ್ತು. ಫಾರೆಸ್ಟ್ನವ್ರು ಬಂದ್ಬಿಟ್ಟು ಸೆಕ್ಷನ್ 4 ಇದೆ ನಿಮ್ಮ ಊರಲ್ಲಿ, ನೀವು ಬೋರ್ ಕೊರ್ಸಂಗಿಲ್ಲ. ಸೆಕ್ಷನ್ 4 ಇದೆ, ಬೋರ್ ಕೊರ್ಸಂಗಿಲ್ಲ ಅಂದ್ರೆ ಸರ್ ಮೊನ್ನೆ ಎರಡು ಕೊರ್ಸಿನಿ, ಏನಕ್ಕೆ ಸರ್ ಪರ್ಮಿಷನ್ ಕೊಟ್ರು ಮತ್ತೆ? ಅವಾಗೆಲ್ಲ ಸುಮ್ನೆ ಇದ್ರು. ಸರ್, ಈಗ ನಮ್ದು ಒಂದೇ ಒಂದೇ ರಿಕ್ವೆಸ್ಟ್ ಸರ್, ನಮ್ಮ ರೈತರುಗಳಿಗೆ ಸಮಸ್ಯೆ ಆಗ್ತಿದೆ ಈ ಏರಿಯಾದಲ್ಲಿ. ನಾವು ರೈತರುಗಳು ಈ 4-5 ಎಕರೆ ಜಮೀನ್ ಮಾಡ್ಕೊಂಡಿದೀವಿ, ತೋಟ ಮಾಡ್ಕೊಂಡಿದೀವಿ, ಕುಡಿಯಕ್ ನೀರಿಲ್ಲ. ಕುಡಿಯಕ್ಕೂ ನೀರು ನಮಗೆ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಕುಡಿಯೋ ನೀರು ಸಪ್ಲೈ ಇಲ್ಲ ನಮ್ಮೂರಿಗೆ.
ತಡ್ರಿ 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 ನಿಮಿಷ.
ಏನ್ ಸರ್?
ತಡ್ರಿ.
ಇನ್ನೊಂದು ಸರ್, ನಮ್ದು ಬುಳ್ಳನಹಳ್ಳಿ ಗೊಲ್ರಟ್ಟಿ ಅಂತ ಊರು. ಈ ಗೊಲ್ರಟ್ಟಿಗೆ ಪಂಚಾಯತಿ ಕಡೆಯಿಂದ ನೀರಿನ ಸೌಲಭ್ಯ ಇಲ್ಲ. ಕರೆಂಟ್ ವ್ಯವಸ್ಥೆ ಒಂದ್ ಬಿಟ್ಬಿಟ್ರೆ ಬೇರೆ ನೀರಿನ ವ್ಯವಸ್ಥೆ ಆಗ್ಲಿ ಬೇರೆ ವ್ಯವಸ್ಥೆ ಆಗ್ಲಿ ನಮಗೆ ಗೌರ್ಮೆಂಟ್ ಕಡೆಯಿಂದ ಸೌಲಭ್ಯ ಸಿಗ್ತಾ ಇಲ್ಲ. ನಮ್ಮ ಊರಲ್ಲಿ ನೀರ್ ಚೆನ್ನಾಗ್ ಬರುತ್ತೆ ಅಂತ ನಾವು ಇವತ್ತು ಹೋಗಿ ಪಂಚಾಯತಿ ನಾವು ನೀರ್ ಕೇಳಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನ ಚೆನ್ನಾಗ್ ಬರೋದು ಸರ್ ನೀರು. ಈಗೇನೋ ನಾವು ಇದ್ ಮಾಡ್ಕೊಳಕ್ಕೆ ಅಂತ ಬಂದ್ರೆ ಏಕಾಏಕಿ ಫಾರೆಸ್ಟ್ನವ್ರು ಬಂದು ಸಮಸ್ಯೆ ಮಾಡ್ಬಿಟ್ಟು ಬೋರ್ ನಿಲ್ಸವ್ರೆ. ನಾನು ಅವ್ರಿಗೆ ಶಾಸಕರಾಗ್ಲಿ ಅವ್ರಿಗಾಗ್ಲಿ ಕೇಳ್ಕೊಡೋದಿಷ್ಟೇ, ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಬೇಕು.
ಹ್ಮ್ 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 ಈಗ ದುಡ್ಡಿಗೆನ ಬೇಡಿಕೆ ಇಡ್ತಾವ್ರ ಅಥವಾ ಏನಾರು ಆ ಥರ ಏನಿದೆಯಾ ನಿಮಗೆ?
ಹಾ, ನನಗೆ ಬೇಡ್ಕೊಳ್ಳೋದೇನು ಇಲ್ಲ ಸರ್, ರೈತರುಗಳಿಗೆ ಯಾವುದೇ ರೀತಿ ತೊಂದರೆ
ಅಲ್ಲ, ಅವರು ಅದೇ ಅಧಿಕಾರಿಗಳು ಏನಾದ್ರು ದುಡ್ಡಿಗೆ
ಅಧಿಕಾರಿಗಳು ಸರ್, ಇನ್ನೊಂದು ಹೇಳ್ತೀನಿ ಕೇಳಿ, ಅವರು ಡೈರೆಕ್ಟ್ ಆಗಿ ಕೇಳ್ಬಿಡ್ಬೇಕು, ಇಲ್ಲ ಸರ್ ಇಷ್ಟು ಕೊಡಿ, ನಿಮಗೆ ಪರ್ಮಿಷನ್ ಕೊಡಿ ಅಂತ ಡೈರೆಕ್ಟ್ ಆಗಿ ಕೇಳಿ. ಏನ್ ಮಾಡ್ತಾರೆ ಅಂದ್ರೆ ಸರ್, ದುಡ್ಡಿರೋರ್ಗೊಂದು, ನಮ್ಮಂತರ ಬಡವರಿಗೆ ಒಂದು. ಇವತ್ತು ನಾನು ಸರ್ ಲಂಚ ಕೊಟ್ಟಿದ್ರೆ ಪರ್ಮಿಷನ್ ಕೊಡೋನು.
ಹ್ಮ್ ಹ್ಮ್
ಇಲ್ಲಿಂದ ಇತ್ಲಾಗೆ ಸರ್ ಒಂದು ಜಮೀನು ಸರ್ವೆ ನಂಬರ್ ಇಲ್ಲ, ಒಂದು ಜಮೀನು ರಿಜಿಸ್ಟರ್ ಆಗಿಲ್ಲ, ಅವ್ರಿಗೆಲ್ಲ ಬೋರ್ ಹಾಕ್ಸಕ್ ಪರ್ಮಿಷನ್ ಕೊಟ್ಟವ್ರೆ, ಬೋರ್ ಹಾಕ್ಸಕ್ ಪರ್ಮಿಷನ್ ಕೊಟ್ಟವ್ರೆ, ಕರೆಂಟ್ ಮಾಡಿಸ್ಕೊಳ್ಳೋಕೆ ಪರ್ಮಿಷನ್ ಕೊಟ್ಟವ್ರೆ. ಅಲ್ಲಿಂದ ಪೈಪ್ ಲೈನ್ ಕೂಡ ಹಗರಣ ಮಾಡ್ಕೊಂಡು ಪೈಪ್ ಲೈನ್ ನೋಡ್ಕೊಂಡು ಬೇರೆಯವರೆಲ್ಲ ನೀರ್ ಬಿಡ್ಕಂತಾರೆ. ಆದ್ರೆ ನಮ್ಮಂತ ಬಡವರು ಬದುಕೋಬೇಕು ಅಂತ ಹೇಳಿದ್ರೆ ಇವ್ ನಮ್ಮ ಇವರ ಇಂಥವ್ರಿಂದ ನಮಗೆ ಸಮಸ್ಯೆ ಆಗ್ತಿದೆ. ಡೈರೆಕ್ಟ್ ಆಗಿ ಹೇಳ್ತೀನಿ ಸರ್, ಫಾರೆಸ್ಟ್ ಆಫೀಸರ್ ಕಡೆಯಿಂದ ಸಮಸ್ಯೆ ಆಗಿದೆ. ಇದನ್ನ ಶಾಸಕರು ಏನ್ ಶಾಸಕರು ಇದಾರೆ ಗಮನ ತಗೊಂಡು ಏನ್ ರೈತರ ಸಮಸ್ಯೆ ಇದೆ ಬಗೆಹರಿಸ್ಬೇಕು. ನಂಗೆ ಬಂದ್ ನೋಡ್ಬಿಟ್ಟು ಗಾಡಿ ನಿಲ್ಸಿದ್ರು. ಗಾಡಿ ನಿಲ್ಲಿಸ್ಬಿಟ್ಬಿಟ್ಟು ಅವ್ರು ಯಾರು ಇರ್ತಾರಲ್ಲ, ಯಾರು ಓನ್ ಯಾರು, ಅವರು ಆಫೀಸಿಗೆ ಬನ್ನಿ ದಾಖಲಾತಿ ಎಲ್ಲ ತಗೊಂಡು ಅಂತ ಹೇಳಿದ್ರು. ಆಫೀಸ್ಗೆ ಹೋದ್ರು ಸರ್. ಆಫೀಸ್ಗೆ ಹೋಗಿ ಕರೆಕ್ಟಾಗಿ ಡಾಕ್ಯುಮೆಂಟ್ ಎಲ್ಲ ನೋಡ್ಬಿಟ್ಟು ಐತೆ ಅಂತ ಹೇಳಿದ್ರೆ ಪರ್ಮಿಷನ್ ಕೊಡ್ಬೋದಿತ್ತು. ಬಟ್ ಅವ್ರು ಕೊಡ್ಲಿಲ್ಲ. ಏನ್ ಹೇಳ್ತಾರೆ, ಸೆಕ್ಷನ್ 4 ಇದೆ, ಯಾರು ಕೊರ್ಸಂಗಿಲ್ಲ. ನಾನು ಎರಡೇ ಒಂದ್ ಕ್ವಶನ್ ಕೇಳಿದೆ ಸರ್, ಆಯ್ತು ಸರ್ ನಾನು ಈಗ ಕೊರ್ಸಲ್ಲ, ಹಿಂದಗಡೆ ಕೊರ್ಸಿರೋದು, ನೆನ್ನೆ ಮನೆ ಕೊರ್ಸಿರೋದು, ಅವ್ರನ್ನೆಲ್ಲ ಯಾಕೆ ಸ್ಟಾಪ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ಯಾರು ಬಂದು ಕಂಪ್ಲೇಂಟ್ ಮಾಡಿಲ್ಲ, ನೀನ್ ಬಂದು ಕಂಪ್ಲೇಂಟ್ ಮಾಡು ನಿಲ್ಲಿಸ್ತೀನಿ ಅಂತ ಕೇಳ್ತಾರೆ. ಸೆಕ್ಷನ್ 4 ಇರೋದು ಇವ್ರಿಗೆ ಗೊತ್ತಲ್ವಾ ಸರ್?
ಮಾಡ್ಬೋದಿತ್ತು, ನಿಲ್ಸ್ಬೋದಾಯ್ತು.
ಇವರೇ ಬಂದು
ಹೌದು, ನಿನ್ನ ನಿಲ್ಸ್ದಾಗ ಅವ್ರದ್ದು ನಿಲ್ಸ್ಬೋದಾಯ್ತು.
ಹಾ, ಇವತ್ತೇನು ಇಂಟೆನ್ಷನ್ ಅಲ್ಲಿ ಸರ್ ಅವರು, ಇನ್ನೊಂದು ಹೇಳ್ತಿದ್ದೀನಿ, ಈ ಸೆಕ್ಷನ್ 4 ಹೇಳ್ಕೊಂಡು ಬಡವ್ರಿಗೆ ರೈತರುಗಳಿಗೆ ಅನ್ಯಾಯ ಮಾಡ್ತಾರೆ. ಹಾ, ದುಡ್ಡಿರೋರ ಹತ್ರ ದುಡ್ಡು ಇಸ್ಕೊಂತಾರೆ, ನಮ್ಮಂತರ ಬಡವ್ರು ಏನ್ ಮಾಡ್ಬೇಕು ಸರ್?
ಹ್ಮ್ ಹ್ಮ್ ಹ್ಮ್
ಶಾಸಕರು ಸರ್, ಇನ್ನೊಂದು ಹೇಳ್ತೀನಿ, ಸುರೇಶ್ ಬಾಬು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದನ್ನ ಗಮನದಲ್ಲಿ ಇಟ್ಕೊಂಡು ಏನೈತೆ ನಮ್ಮ ಬುಳ್ಳೆನಳ್ಳಿದ್ ಏನ್ ಸಮಸ್ಯೆ ಇದೆ ಬಗೆಹರಿಸ್ಕೊಂಡ್ರೆ ಬಗೆಹರಿಸ್ಕೊಡ್ಬೇಕಂತ ಕೇಳ್ಕೊಂತೀನಿ.
ಈಗ ಅರ್ಧಂಬರ್ಧ ಬೋರ್ ಆಗಿದೆ, ಈಗ ತೋಟ ಒಣಗಂತ ಪರಿಸ್ಥಿತಿ, ಬಿಸಿಲು ತುಂಬಾ ಇದೆ.
ಸರ್, ಈಗ MLA ಸಾಹೇಬ್ರಿಗೆ ಹೇಳಿ ಸರ್, ಬಂದು ಬೇಕಾದ್ರೆ ಅವ್ರಿಗೆ ಬೇರೆಯವ್ರಿಗೆ ಫಾರೆಸ್ಟ್ ಅಧಿಕಾರಿಗಳಿಗೆ ಬಂದು ಸ್ಪಾಟ್ ವೆರಿಫಿಕೇಶನ್ ಮಾಡಕ್ ಹೇಳಿ. ಬಂದ್ಬಿಟ್ಟು ಇಷ್ಟೆಲ್ಲ ಜಮೀನು ನೋಡಿ ಸರ್, ನಮಗೆ ನೀರಿಲ್ಲ ಅಂತ ಹೇಳಿದ್ರೆ ನಾವ್ ಏನ್ ಮಾಡ್ಬೇಕು ಸರ್?
ಅಲ್ಲ, ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವು ಮುಂದೆ?
ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸತ್ತು ಹೋಗ್ತೀವಿ, ಸೂಸೈಡ್ ಮಾಡ್ಕೊಂಡು ರೈತರುಗಳು ನೇಣು ಹಾಕಬೇಕಾಗುತ್ತೆ ಅಷ್ಟೇ. ಹಾ, ಕರ್ನಾಟಕದಲ್ಲಿ ಹಲವಾರು ರೈತರುಗಳು ಆತ್ಮಹತ್ಯೆ ಮಾಡ್ಕೊಂತಾರೆ, ಅದ್ರಲ್ಲಿ ನಾನು ಒಬ್ಬ ಆಗ್ತೀನಿ ಅಷ್ಟೇ.
ಹ್ಮ್ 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 ಒಟ್ಟೆ ತೋಟ ಕಳ್ಕೊಳಕ್ಕಾಗಲ್ಲ ಅಂತೀರಾ?
ತೋಟ ಸರ್, ಜೀವನ ನಡೀತಿರೋ ತೋಟದಿಂದ ಇಷ್ಟು ವರ್ಷ 35 ವರ್ಷದಿಂದ ನೀದೀವಿ, ಇಲ್ಲಿಂದ ಸಮಸ್ಯೆ ಇರಲಿಲ್ಲ, ಇಲ್ಲಿಂದ ಇತ್ತ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ನಾವು ಬದುಕ್ಬೇಕಾ ಸಾಯ್ಬೇಕಾ?
ಹ್ಮ್ ಹ್ಮ್ ಹ್ಮ್.
ನಮಗೆ ಇಷ್ಟೇ ಸರ್, ಬೇರೆ ರೀತಿ ನಾವೇನೋ ಅವ್ರ ರೀತಿ ರಿಕ್ವೆಸ್ಟ್ ಮಾಡ್ಕೊಂತ ಇಲ್ಲ. ನಮಗೆ ರೈತರುಗಳಿಗೆ ಏನೂ ಸಮಸ್ಯೆ ಆಗ್ಲಿಲ್ದಂಗೆ ನಮ್ಗೊಂದು ಬಗೆಹರಿಸ್ಕೊಡ್ಬೇಕು. ಅಲ್ಲ ಸರ್, ಸೆಕ್ಷನ್ 4 ಸೆಕ್ಷನ್ 4 ಮಾಡ್ಕೊಳ್ಳಿ ಸರ್. 35 ವರ್ಷ ಆಯ್ತು ಸರ್ ರಿಜಿಸ್ಟರ್ ಆಗಿ ನಮ್ದು. 35ರಲ್ಲಿ 45 ವರ್ಷ ಆಯ್ತು ರಿಜಿಸ್ಟರ್ ಆಗಿ. ಇಷ್ಟು ದಿನ ಇಲ್ದಿರೋ ಸಮಸ್ಯೆ ಇವತ್ತೇ ಸಮಸ್ಯೆ ಅಂತ ಬಂದ್ಬಿಟ್ಟು
ಒಟ್ಟಾರೆ ಸೆಕ್ಷನ್ 4 ಹೆಸರು ಹೇಳ್ಕೊಂಡು ದಂಧೆ ಮಾಡ್ತಾರೆ ಅಂತೀರಾ?
ದಂಧೆ ಮಾಡ್ತಾರೆ.